ಅದನ್ನೆಲ್ಲ ಸುನಿ ಸರ್ನಲ್ಲಿ ಕತೆ ಹೇಳ್ಬೇಕಾದ್ರೆ that was really very fresh call. So technical part ಇನ್ನು ಮುಂದೆ ಮಾತಾಡ್ತೀನಿ. Thank you so much, Bhushan sir, thank you. Judah sir, ತುಂಬ ಸಾಂಗ್ ಚೆನ್ನಾಗಿ ಮಾಡ್ಕೊಟ್ಟಿದ್ದೀರಾ. ಭೂಷಣ್ ಸರ್ ಚೆನ್ನಾಗಿ ನಾವು ಕೊರಿಯೋಗ್ರಫಿ ಮಾಡಿದ್ದೀರಾ. Thank you so much.
ಅವರು ಒಂದ್
ಆ ಕ್ಯಾರೆಕ್ಟರ್ ತುಂಬಾ ಸ್ಟ್ರಾಂಗ್ ಕ್ಯಾರೆಕ್ಟರು. ಆ್ಯಂಡ್ ಶೂಟಿಂಗ್ ಹೇಗೆ ಮಾಡಿದೆ ಅಂತಲೇ ನನಗೆ ಗೊತ್ತಿಲ್ಲ, because ನಾನು ಶೂಟಿಂಗ್ ಮಾಡಬೇಕಾದ್ರೆ I had dengue, so we really fought all the 4 days and I shot it. And ನಾನು ಯಾವಾಗಲೂ ಎಲ್ಲರೂ ಡಾನ್ಸರ್ ನೋಡಿರ್ತಾರೆ ಅಥವಾ Instagram. So I think I should thank Simple Suni sir for giving this opportunity ನನ್ನ ಕಲೆನ ಬೇರೆ ರೀತಿಯ ಜನಗಳಿಗೆ ತೋರ್ಸೋಕ್ಕೆ. I think this is the best platform I got right now, and thank you, Simple Suni sir. ಅಷ್ಟೇ, that's about.
Kishan ಅವರು, ಒಂದ್ ಸೆಕೆಂಡ್. ಹೆಚ್ಚಾಗಿ ಎಸ್ಪೆಷಲಿ ಸೋಷಿಯಲ್ ಮೀಡಿಯಾದಲ್ಲಿ ಆ ಒಂದು ಶರ್ಟ್ ನಾಲ್ಕು ಬಟನ್ ಓಪನ್ ಇಟ್ಬಿಟ್ಟು ಒಂದು ಹೀರೋಯಿನ್ ಇಟ್ಕೊಂಡು ಹಿಂಗ್ dance ಮಾಡಿ, ಅದೆಲ್ಲ ವೈರಲ್ ಆಗಿರುವಂತ ಡಾನ್ಸ್ ವಿಡಿಯೋಸ್ ನಾವೆಲ್ಲರೂ ನೋಡಿದೀವಿ.
ಶಿವಣ್ಣ.
ಇಲ್ಲಿ ಬೇರೆ ದೇವಲೋಕದಲ್ಲಿ ಇರ್ತಾರೆ ಇವರು. ಸೊ ಆ ಥರ ದೇವಲೋಕದ ಕನ್ಯೆ ಜೊತೆ ಡಾನ್ಸ್ ಸೀಕ್ವೆನ್ಸ್ ಏನಾದರೂ ಇದೆಯಾ ಸರ್?
ಸ್ಯಾಡ್ಲಿ ಆ ಅವಕಾಶ ನನಗೆ ಆಶಿಕ್ ಅವ್ರ ಜೊತೆ ಸಿಕ್ಕಿಲ್ಲ, because sir ಅವ್ರು ಏನು, because we are actually ಅಣ್ಣ ತಮ್ಮ, I mean ಅಣ್ಣ and ತಂಗಿ in the movie. So ನಾವು ಸಿಬ್ಲಿಂಗ್ಸ್ ಆಕ್ಚುಲಿ ಮೂವಿಲಿ.
You are safe.
ಸೊ ಆ ಆಪರ್ಚುನಿಟಿ ನಂಗೆ ಸಿಕ್ಕಿಲ್ಲ, but hopefully soon we will do a dance together.
ಹೌದು ಕಿಶನ್ ಅವರೇ, ಖಂಡಿತವಾಗ್ಲೂ. ಬಟ್ ಟ್ರೂಲಿ ಶಿವಣ್ಣ ಅವರೇ ಬಹಳ ಬಹಳ ಅದ್ಭುತವಾಗಿ ಡಾನ್ಸ್ ಮಾಡ್ತಾ ಇವತ್ತು ನಿಮ್ಮ ಮುಂದೆ ಬರಬೇಕು ಅಂತ ಬಹಳ ಜೋಶ್ನಲ್ಲಿದ್ರು. ಸೊ ಶಿವಣ್ಣ ನೋಡಿ ಹೇಗೆ ಅನಿಸ್ತಾ ಇದೆ ಕಿಶನ್ ಅವರು?
ಆಕ್ಚುಲಿ ಅವ್ರನ್ನ ನೋಡ್ಕೊಂಡು ಬೆಳೆದಿರೋದು, ಅವ್ರ ಡ್ಯಾನ್ಸ್ನ ನೋಡ್ಕೊಂಡು ಬೆಳೆದಿರೋದು, ಸ್ಪೆಷಲಿ ಅವ್ರ ಓಲ್ಡ್ ಸಾಂಗ್ಸು. ಆ್ಯಂಡ್ ಇವತ್ತಿಗೂ ಆ್ಯಕ್ಚುಲಿ ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿದ್ರೆ ಅವ್ರು ತುಂಬಾ ಹಾಡನ್ನ ರೀಮೇಕ್ ಮಾಡ್ತೀನಿ. ತಿಲಾನ ತಿಲಾನ I did recently. ಅವ್ರು ಶೂಟ್ ಮಾಡಿರೋ ಪ್ರತಿಯೊಂದು ಲೊಕೇಶನ್ಗೂ ಹೋಗ್ಬಿಟ್ಟು I actually placed it exactly the same way. So thank you, Shivanna, for being here today. Means a lot.
Thank you.
Thank you, thank you so much.
ಇರೋದಕ್ಕೆ. ಆ್ಯಂಡ್ ವಿಲಿಯಂ ಸರ್ ಆಲ್ರೆಡಿ ಹೇಳಿದ್ರು ಹೇಗೆ ಶಿಪ್ ಹೇಗಿತ್ತು ಅಂತ. ಇದೊಂಥರ ತೇಲಾಡ್ಕೊಂಡು ಮಾಡಿರೋ ಸಾಂಗು. ಶೂಟಿಂಗ್ ಮುಗಿದ ಮೇಲೆ ಹೊರಗಡೆ ಹೋದ್ಮೇಲೆ ತೇಲಾಡ್ತಾ ಇದ್ರು ನಮ್ಮ ವಿಲಿಯಂ ಸರ್. ನಾವು ಜೊತೆಲಿ ಸೇರ್ಕೊಂಡು ತೇಲಾಡ್ತಾ ಇದ್ವಿ, ಅವ್ರಿಗೆ ಹೆಲ್ಪ್ ಮಾಡ್ತಾ ಇದ್ವಿ. ಯಾಕಂದ್ರೆ ನಾಳೆ ದಿನ ಪ್ರಿಪೇರ್ ಆಗೋಕ್ಕೆ ಬೋಟ್ ಮೇಲೆ ಹೆಂಗೆ ಕೆಲಸ ಮಾಡೋದು ಅಂತ ಹಿಂದಿನ ದಿನನೇ ತಯಾರಿ ತಗೊಂಡು ನೆಕ್ಸ್ಟ್ ಎಲ್ಲ ನಾವು ಪ್ರಾಕ್ಟೀಸ್ ಮಾಡ್ಕೊಂಡು ಮಾಡ್ತಾ ಇದ್ವಿ. ಅದ್ರಲ್ಲಿ ಹೀರೋ ಒಬ್ರು ಬಚಾವ್ ಆಗ್ಬಿಟ್ರು, ಬರಲಿಲ್ಲ ನನ್ನ ಜೊತೆ, ಬರೀ ಊಟಕ್ಕೆ ಮಾತ್ರ ಬರ್ತಾ ಇದ್ರು. ಬಟ್ ತುಂಬ ಒಂಥರ ತುಂಬ ಕಷ್ಟ ಆಯಿತು ಸಾಂಗ್ ಮಾಡೋಕ್ಕೆ. ರೆಗ್ಯುಲರ್ ಆಗಿ ಇಲ್ಲಿ ಇಲ್ಲಿ ಬನ್ನಿ ಸರ್, ಹಂಗೆ ಬನ್ನಿ ಸರ್, ಲೈಟಿಂಗ್ ಬರುತ್ತೆ ಅಂತ. ನಾವು ಸನ್ ಪಾತು ಈ ಕಡೆ ಹೋಗ್ಬೇಕು ಸರ್, ಈ ಕಡೆ ಹೋಗ್ಬೇಕು ಸರ್ ಅಂತ ಶಿಪ್ ಒಂದ್ ಕಡೆ, ನಾವೊಂದ್ ಕಡೆ. ತುಂಬಾ ಅಂದ್ರೆ ಒಂಥರ ಹೊಸದಾಗಿತ್ತು ನಮಗೂ ಶೂಟಿಂಗು. ಅದರಲ್ಲಿ ಇದು ವಿಚಿತ್ರ ವಿಶಿಷ್ಟ. ಯಾಕೆ ಅಂದ್ರೆ ನಾನು ಒಬ್ಬನೇ ಹೋಗಿದ್ದೆ, ನನ್ನ ಅಸಿಸ್ಟೆಂಟ್ಸ್ ಯಾರು ಬಂದಿರಲಿಲ್ಲ ಜೊತೆ.
ಯಾಕೆಂದ್ರೆ ಅವ್ರ ವೀಸಾ ಕ್ಯಾನ್ಸಲ್ ಆಗೋದು ಲಾಸ್ಟ್ ಮೂಮೆಂಟಲ್ಲಿ. ಸೊ ಹತ್ರನೇ ಇದ್ವಿ. ಸೊ ಅಲ್ಲಿ ನಮ್ಮ ಡಾನ್ಸರ್ಸ್ ಬೇರೆ, ಅವ್ರಿಗೆ ಆಬ್ವಿಯಸ್ಲಿ ಕನ್ನಡ ಬರಲ್ಲ, ಇಂಗ್ಲೀಷು ಬರ್ತಾ ಇರಲಿಲ್ಲ, ನಮಗೂ ಬರ್ತಾ ಇರಲಿಲ್ಲ. ಸೊ ನಾವು ಕಮ್ಯುನಿಕೇಟ್ ಮಾಡಿ ನಾನು ಎಷ್ಟು ಹೇಳ್ಕೊಟ್ರು ಮಾಡ್ತಾ ಇರಲಿಲ್ಲ. ಕೊನೆಗೆ ಆಶಿಕಾ ಅವ್ರು ಬಂದು ಹೇಳ್ಕೊಟ್ಟ ಮೇಲೆ ಕಲ್ತಿದ್ದವರು, ಅಲ್ಲಿವರೆಗೂ ಮಾಡ್ತಾ ಇರಲಿಲ್ಲ. ಸೊ ಒಂದು ಕಷ್ಟಪಟ್ಟು ಇಷ್ಟಪಟ್ಟು ಒಂದು ಸ್ವಲ್ಪ ಏನೋ ಮಾಡಿದ್ದೀವಿ.
For that ಅಂತ ನಾನು ಅಂದ್ಕೊಂಡೆ, ಬಟ್ ಆ್ಯಕ್ಚುಲಿ ಅವ್ರು ಹೇಳಿಲ್ಲ, ಡೌಟಲ್ಲೇ ಕೊಟ್ಟರು ಈ cinema. 1940s before independence ಒಂದು ಲವ್ ಸಾಂಗ್ ಇರುತ್ತೆ. Then ದೇವಲೋಕ ಒಂದು portion. He sent me a reference, ಸಿಗಿವೇಂ ಕ್ಷಣದಲ್ಲಿ from Bhakta Prahlada cinema. I saw that and I was like, wow, okay, how do we go about this? And four ಭಾಗಗಳು in the entire cinema, like four episodes. Each episode is almost equal to one entire cinema. Very supportive, our producer. ಎಷ್ಟು ಸಪೋರ್ಟಿವ್ ಅಂದರೆ, ನಮ್ಮ they were going to Portugal to shoot the song, and he would never hesitate. ಅವ್ರು ಕೇಳ್ತಾರೆ, ಏನು ಬೇಕಾಗತ್ತೆ ಈ ಸಾಂಗ್ಗೆ, ನಿಮ್ಮ ಪ್ರಾಜೆಕ್ಟ್ಗೆ, what would you require? Do you want to use a Czech Republic orchestra or Western orchestra? So I insisted at that time, sir, on the magnitude of a cinema, Gatavaibhava in Indian cinema, let us give the opportunity to our Karnataka musicians. 50 members, 30 members, let's call the entire violin section, brass section, percussion section. And that day was a learning for me too, just to be in their presence. ಅವ್ರು ನುಡಿಸಿರೋ music, their blood and sweat is what we are hearing today. ಈಗ ಹಾಕಿದ್ದಾರೆ ಜೂಡಾ ಸ್ಯಾಂಡಿ ಮ್ಯೂಸಿಕಲ್ ಅಂತ, ಬಟ್ ಅದಕ್ಕಿಂತ important, I'd like to call upon my team, my entire musical team. ಬೇಗ ಬಂದರೆ it will be helpful. Let's finish soon. Chetan, Lionel, ಬೇಗ ಬನ್ನಿ please. Sam sir, Mr. George Thomas, he's our senior most wonderful musician, rhythm programmer. Lionel Jude, Prakash, Christopher, ಆಮೇಲೆ Nick Shep. So without them, nothing. So also Mr. Simple Suni sir, without Alamelamma, there is no Gatavaibhava. I couldn't have held the mic here and said it. So we are working hard, we are learning every day. All thanks to God and ಎಲ್ರದ್ದು support. Thank you. Just thank chorus voices, Abhishek MR, Gagan Puranik, Nagaranjani Raghu, Chinmay Madhuesh, Bharadwaj, Shashwati Keshav, Music composed by, ಅದು ಬಿಟ್ಬಿಡಿ, ಅದು not important. Rhythm and percussion director George Thomas, Venugopal Raju, Kulkarni sir, Satyamurthy Chandrashekhar, Gerald, Madhusudan, Shivamallu, Prakash Antony, Shanmugam, Madhu Sohan, Sumekh Ravishankar, Alphonse, string section Simon Augustine Sandy, Jeffrey D Martin, Sarit.